सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಗವಿರಂಗನಾಥಾಯ ನಮಃ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ಶನಿ ಗೋಚಾರ ಫಲ. ಶನಿ ಗೋಚಾರ ಫಲದಲ್ಲಿ ಈ ದಿನ ವಿಶೇಷವಾಗಿ ಹನ್ನೆರಡು ರಾಶಿಗಳ ಬಗ್ಗೆ ಗೋಚಾರ ಫಲನ ತಿಳಿಸಲಿಚ್ಛಿಸುತ್ತೇನೆ. ಆದರೆ ಒಂದೊಂದು ರಾಶಿಗೂ ಒಂದೊಂದು ಫಲ ಇರೋದ್ರಿಂದ ಇದು ಎಲ್ಲರೂ ಮುಖ್ಯವಾಗಿ ತಿಳ್ಕೊಳ್ಬೇಕಾದಂಥ ವಿಷಯ. ವಿಶೇಷವಾಗಿ ಸಾಡೆ ಸಾತು ಇರೋರಿಗೆ ಇಂಪಾರ್ಟೆಂಟ್ ತಿಳ್ಕೊಳ್ಬೇಕಾದಂಥ ವಿಷಯ. ಈಗ ಯಾರು ಬಿಡ್ತಾ ಇದೆ, ಈಗ ಯಾರು ಸ್ಟಾರ್ಟ್ ಆಗ್ತಾ ಇದೆ, ಇವಾಗ ಯಾರಿಗೆ ಚತುರ್ಥ ಶನಿ ಬರ್ತಾ ಇದೆ, ಪಂಚಮ ಶನಿ ಬರ್ತಾ ಇದೆ, ಈಗ ಯಾರಿಗೆ ಪಂಚಮ ಚತುರ್ಥ ಸಾಡೆ ಸಾತ್ ಬೀಳ್ತಾ ಐತೆ, ಅದ್ರ ಬಗ್ಗೆ ವಿವರಣೆ ನಡೆಯ ನೀಡಲಾಗುತ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್, ಕಾಮೆಂಟ್ಸ್ಗಳೆಲ್ಲ ಮಾಡಿ, ಎಲ್ಲರಿಗೂ ತಲುಪಿಸಿ. ಇದೇ ನನ್ನ ಕೋರಿಕೆ. ಓಂ ಶ್ರೀ ಗುರುವೇ ನಮಃ.
ನ್ಯಾಯಾಧೀಶನಾದ ಮತ್ತು ಶಿಕ್ಷಕ ಎಂದು ಕರೆಯಲ್ಪಡುವ ಶನಿಯು ತನ್ನ ಸ್ವಂತ ರಾಶಿಯಾದ ಕುಂಭದಲ್ಲಿ ವಿಸ್ತೃತ ಅವಧಿಯವರೆಗೆ ಉಪಸ್ಥಿತನಾಗಿರುತ್ತಾನೆ. ಬನ್ನಿ, ಈ ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತೈದರ ನಿಮ್ಮ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಮತ್ತು ಇದರ ಮತ್ತು ಇತರ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳೋಣ. ಈಗ ಶನಿಯು ಕುಂಭರಾಶಿಯನ್ನು ತೊರೆದು ಗುರುವಿನ ಆಡಳಿತವಿರುವ ಮೀನ ರಾಶಿಯನ್ನು ಪ್ರವೇಶಿಸಲು ತಯಾರಿ ನಡೆಸುತ್ತಿದೆ. ಈ ಮಹತ್ವದ ಸಾಗಣೆಯು ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆ ಏಳು. ಶನಿಯು ಮೀನ ರಾಶಿಗೆ ಸಂಚರಿಸುತ್ತಿದ್ದಂತೆ ಮಕರ ರಾಶಿಯವರಿಗೆ ಏಳೂವರೆ ಶನಿ ಕಾಟ ಮುಕ್ತಾಯವಾಗುತ್ತದೆ ಮತ್ತು ಅದು ಮೇಷ ರಾಶಿಗೆ ಪ್ರಾರಂಭವಾಗುತ್ತದೆ. ಶನಿಯು ಸುಮಾರು ಎರಡೂವರೆ ವರ್ಷಗಳ ಕಾಲ ಒಂದೇ ರಾಶಿಯಲ್ಲಿ ಉಪಸ್ಥಿತನಾಗಿರುವುದರಿಂದ ಇದು ಗ್ರಹಗಳ ನಡುವೆ ದೀರ್ಘವಾದ ಸಂಚಾರ ಅವಧಿಯನ್ನು ಹೊಂದಿದೆ. ಇದು ಎಲ್ಲಾ ಜೀವಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಶನಿಯು ಮೀನರಾಶಿಗೆ ಪ್ರವೇಶಿಸುವುದರಿಂದ ಏಳೂವರೆ ಶನಿಯ ಮೊದಲ ಹಂತವು ಮೇಷರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ. ಎರಡನೇ ಹಂತವು ಮೀನರಾಶಿಯ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ಅಂತಿಮ ಹಂತವು ಕುಂಭರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ. ಶನಿಯ ಧ್ಯೇಯ ಅಥವಾ ಅಶುಭ ತೊಂದರೆಯುಳ್ಳ ಅವಧಿ. ಶನಿಯು ತೊಂದರೆ ಕೊಡುವ ಅವಧಿ ವಿಷಯದಲ್ಲಿ ವೃಶ್ಚಿಕ ರಾಶಿಯ ಧ್ಯೇಯವು ಅಂತ್ಯಗೊಳ್ಳುತ್ತದೆ ಮತ್ತು ಧನು ರಾಶಿಗೆ ಪ್ರಾರಂಭವಾಗುತ್ತದೆ. ಇದಲ್ಲದೆ ಕರ್ಕಾಟಕ ರಾಶಿಯವರಿಗೆ ಕಂಟಕ ಶನಿ ಮುಕ್ತಾಯವಾಗುತ್ತದೆ ಮತ್ತು ಇದು ಸಿಂಹ ರಾಶಿಯವರಿಗೆ ಪ್ರಾರಂಭವಾಗುತ್ತದೆ. ಫೆಬ್ರವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಇಪ್ಪತ್ಮೂರಕ್ಕೆ ಶನಿಯು ತನ್ನ ಅಸ್ತಂಗತ ಸ್ಥಿತಿಯನ್ನು ಪ್ರವೇಶಿಸುತ್ತದೆ ಪ್ರವೇಶಿಸುತ್ತದೆ. ಶನಿಯು ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೀನರಾಶಿಗೆ ಈ ಸಂಚಾರವನ್ನು ಮಾಡಿದಾಗ ಅದು ಇನ್ನೂ ದಹನ ಸ್ಥಿತಿಯಲ್ಲಿ ಇರುತ್ತದೆ ಮತ್ತು ಈ ದಹನ ಸ್ಥಿತಿಯಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೆರಡು ನಲವತ್ಮೂರಕ್ಕೆ ಹೊರಹೊಮ್ಮುತ್ತದೆ. ಮೇಲೆ ಶನಿಯ ಗಮನಾರ್ಹ ಪ್ರಭಾವವನ್ನು ಬೀರುತ್ತದೆ. ಮೀನರಾಶಿಯಲ್ಲಿದ್ದಾಗ ಶನಿಯು ತನ್ನ ಹಿಮ್ಮುಖ ಚಲನೆಯನ್ನು ಜುಲೈ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಏಳು ಇಪ್ಪತ್ನಾಲ್ಕಕ್ಕೆ ಪ್ರಾರಂಭಿಸುತ್ತದೆ ಮತ್ತು ನವೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಏಳು ಇಪ್ಪತ್ತಾರಕ್ಕೆ ತನ್ನ ನೇರ ಚಲನೆಗೆ ಹಿಂತಿರುಗುತ್ತದೆ. ಶಿಕ್ಷಕರಂತೆಯೇ ಶನಿಯು ನಮ್ಮ ಶಕ್ತಿಯನ್ನು ಸರಿಯಾಗಿ ಕೇಂದ್ರೀಕರಿಸ ಶಕ್ತಿಯನ್ನು ಸರಿಯಾಗಿ ಕೇಂದ್ರೀಕರಿಸಲು ಮತ್ತು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಲು ಪುನಾರ್ಜಿತ ಪುನರಾವರ್ತಿತ ಎಚ್ಚರಿಕೆಗಳ ಹೊರತಾಗಿಯೂ ನಮ್ಮ ತಪ್ಪು ಹಾದಿಯಲ್ಲಿ ಮುಂದುವರಿದರೆ ಶನಿಯು ಶಿಕ್ಷೆಯನ್ನು ನೀಡುವ ಅಧಿಕಾರವನ್ನು ಹೊಂದಿದ್ದಾನೆ. ಗಡಿಯೊಳಗೆ ಕಾರ್ಯನಿರ್ವಹಿಸಲು ಮತ್ತು ನಮ್ಮ ಕೆಲಸದ ಮಹತ್ವವನ್ನು ಪ್ರಶಂಸಿಸಲು ಶನಿಯು ನಮಗೆ ಕಲಿಸುತ್ತದೆ. ಬುದ್ಧಿವಂತಿಕೆಯನ್ನು ಸಂಕೇತಿಸುವ ಮತ್ತು ಗುರುವಿನ ಆಳ್ವಿಕೆಯ ಸಂಕೇತವಾದ ಮೀನರಾಶಿಗೆ ಶನಿಯು ಚಲಿಸುವಾಗ ಅದು ಗುರುವಿನ ನಕ್ಷತ್ರ ಪೂರ್ವ ಭಾದ್ರಪದ, ತನ್ನದೇ ಆದ ನಕ್ಷತ್ರ ಉತ್ತರ ಭಾದ್ರಪದ ಮತ್ತು ಬುಧನ ನಕ್ಷತ್ರ ರೇವತಿ ನಕ್ಷತ್ರಗಳ ಮೂಲಕ ಸಾಗುತ್ತದೆ. ನಿಮ್ಮ ರಾಶಿ ಚಕ್ರದ ಚಿಹ್ನೆಯ ಮೇಲೆ ಗಣನೀಯ ಪ್ರಭಾವವನ್ನು ಬೀರುವ ಈ ಸಾಗಣೆಯ ವಿಶೇಷವಾಗಿ ಮಹತ್ವದಾಗಿರುತ್ತದೆ ಮಹತ್ವದಾಗಿದೆ ಎಂದು ನಿರೀಕ್ಷಿಸಲಾಗಿದೆ. ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ವೃತ್ತಿ, ಉದ್ಯೋಗ ಮತ್ತು ವೈಯಕ್ತಿಕ ಜೀವನದ ಮೇಲೆ ಹೇಗೆ ಪ್ರಭಾವ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ವಿವರಗಳನ್ನು ತಿಳಿಯೋಣ. ಓಂ ಶ್ರೀ ಗಣೇಶಾಯ ನಮಃ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಶನಿ ಗೋಚಾರದಲ್ಲಿ ಮೀನರಾಶಿ ಸಂಚಾರವಾಗುತ್ತಿರುವಾಗ ಯಾವ ಒಂದು ಶುಭ ಅಶುಭ ಫಲ ಇದೆ ಎಂಬುದನ್ನು ಗಮನಿಸೋಣ. ಇದಕ್ಕಿಂತ ಮುಖ್ಯವಾಗಿ ನೀವೇನು ತಿಳ್ಕೋಬೇಕು ಅಂದ್ರೆ, ನಿಮ್ಮ ಜನ್ಮ ಜಾತಕದಲ್ಲಿ ಗುರು ವೀಕ್ಷಣೆ ಏನಾದರೂ ಶನಿ ಮೇಲಿದ್ದರೆ ನಿಮ್ಮ ಸಾಡೆ ಸಾತು ನಿಮಗೆ ಏನು ತೊಂದರೆ ಕೊಡಬೇಕು ಅಂದ್ಕೊಂಡಿತ್ತೋ ಮೀನರಾಶಿಯವರಿಗೆ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಮೈನಸ್ ಆಗುತ್ತೆ. ಇದೇ ರೀತಿ ಚತುರ್ಥ, ಪಂಚಮ, ಅಷ್ಟಮ ಶನಿ ಇರುವವರಿಗೆ ಕೆಟ್ಟ ಫಲನ ಆದಷ್ಟು ಕಮ್ಮಿ ಮಾಡ್ತಾನೆ ನಮ್ಮ ಗುರು ಭಗವಾನ. ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಗಮನಿಸ್ಕೊಳ್ಳಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಜನ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಏನಾದರೂ ಪಂಚಮ, ಚತುರ್ಥ, ಅಷ್ಟಮ, ಸಾಡೆ ಸಾತ್ ಅಂತ ಬರುತ್ತಲ್ಲ, ಅಂತ ರಾಶಿಯವ್ರು ನಾನು ಹೇಳೋದೇನಪ್ಪ ಸಜೆಷನ್ ಅಂದ್ರೆ, ಗುರು ವೀಕ್ಷಣೆ ಜನ್ಮ ಜಾತಕದಲ್ಲಿ ಇರೋದು ಒಂದು ದೊಡ್ಡ ವಿಷಯ ಏನಲ್ಲ. ಬಟ್ ನೆಕ್ಸ್ಟ್ ನೀವೇನು ನೀವು ಆಲೋಚನೆ ಮಾಡಬೇಕು ಅಂದ್ರೆ ಬಿಂದುಗಳು ಅಂತ ಬರುತ್ತೆ. ಎಷ್ಟೇ ಗುರು ವೀಕ್ಷಣೆ ಇದ್ರು ಅಷ್ಟಕ ವರ್ಗದಲ್ಲಿ ಗೋಚಾರದಲ್ಲಿ ಆಗ್ಲಿ ಅಥವಾ ಜನ್ಮ ಜಾತಕದಲ್ಲಾಗ್ಲಿ ಬಿಂದುಗಳಿಲ್ಲ ಅಂತ ಅಂದಾಗ ಅದು ನಿಮ್ಗೆ ಅಷ್ಟೊಂದು ಪರಿಣಾಮ ಕೊಡೋದಿಲ್ಲ. ಕೆಲವೊಂದು ಲಗ್ನಗಳಿಗೆ ಪೀಡಾಕಾರಕನಾಗಿರುತ್ತಾನೆ. ಅದನ್ನ ಗಮನಿಸ್ಕೋಬೇಕಾದರೆ ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ, ಕುಂಭ ಈ ಲಗ್ನದವರಿಗೆ ಅಷ್ಟೊಂದಾಗಿ ಪೀಡೆ ಇರೋದಿಲ್ಲ. ಯಾಕೆಂದ್ರೆ ಅದು ಲಗ್ನಕ್ಕೆ ಆತನು ಯೋಗಕಾರಕನಾಗ್ತಾನೆ, ಮಿತ್ರನಾಗ್ತಾನೆ, ಹಾಗಾಗಿ ಅಷ್ಟೊಂದಾಗಿ ಇರೋದಿಲ್ಲ. ಇನ್ನಿತರೆ ಭಾವಗಳಲ್ಲಿ ಏನಾದರೂ ಬೇರೆ ಲಗ್ನದಲ್ಲಿ ಯಾರೇ ಹುಟ್ಟಿದ್ರು ಅದು ಸ್ವಲ್ಪ ನೀವು ಗಮನಿಸ್ಕೋಬೇಕಾಗುತ್ತೆ. ನಾನು ಹೇಳೋ ಮೇಷ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಶನಿ ಗೋಚಾರ ಫಲ ಮಕರ ರಾಶಿಯವರಿಗೆ ಹೇಗಿರುತ್ತದೆ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶನಿಯು ನಿಮ್ಮ ಮೂರನೇ ಮನೆಗೆ ಸಾಗು ಸಾಗುವುದರಿಂದ ನಿಮ್ಮ ಏಳುವರೆ ಶನಿಯ ಅಂತ್ಯವನ್ನು ಗುರುತಿಸುವ ಮೂಲಕ ಮಕರ ರಾಶಿಯು ಸ್ಥಳೀಯರು ಬದಲಾವಣೆಯನ್ನು ಅನುಭವಿಸುತ್ತಾರೆ. ಗುಡ್ ನ್ಯೂಸ್ ಮಕರ ರಾಶಿಯವರಿಗೆ. ಮಕರ ರಾಶಿ ಮತ್ತು ಎರಡನೇ ಮನೆಗಳನ್ನು ಆಳುವ ಶನಿಯು ಸಾಮಾನ್ಯವಾಗಿ ಮೂರನೇ ಮನೆಯಲ್ಲಿ ಅನುಕೂಲಕರ ಪ್ರಭಾವವನ್ನು ಬೀರುತ್ತದೆ. ಈ ಸ್ಥಾನದಿಂದ ಶನಿಯು ನಿಮ್ಮ ಐದನೇ, ಒಂಬತ್ತನೇ ಮತ್ತು ಹನ್ನೆರಡನೇ ಮನೆಗಳನ್ನು ನೋಡುತ್ತಾನೆ. ಈ ಸಾಗಣೆಯು ಸಣ್ಣ ಪ್ರವಾಸಗಳು ಮತ್ತು ವಿದೇಶಿ ಪ್ರಯಾಣ ಹಾಗೂ ಸ್ಥಳಾಂತರಗಳಿಂದ ತುಂಬಿದ ವರ್ಷವನ್ನು ಸೂಚಿಸುತ್ತದೆ. ನೀವು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರುತ್ತೀರಿ. ನಿಮ್ಮ ಒಡ ಹುಟ್ಟಿದವರು ನಿಮ್ಮ ಒಡ ಹುಟ್ಟಿದವರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದಾದರೂ ಅವರೊಂದಿಗೆ ನಿಮ್ಮ ಸಂಬಂಧವು ಧನಾತ್ಮಕವಾಗಿರುತ್ತದೆ. ನಿಮ್ಮ ಮಕ್ಕಳು ಗಮನಾರ್ಹ ಪ್ರಗತಿಯನ್ನು ಸಾಧಿಸುತ್ತಾರೆ ಮತ್ತು ನಿಮ್ಮ ಸಾಮಾಜಿಕ ವಲಯವು ವಿಸ್ತರಿಸುತ್ತದೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಬುದ್ಧಿವಂತಿಕೆಯ ಮೂಲಕ ವಿವಿಧ ಕ್ಷೇತ್ರಗಳಲ್ಲಿ ನಿಮ್ಮ ಯಶಸ್ಸಿಗೆ ಸಹಾಯ ಮಾಡುತ್ತದೆ. ಜುಲೈನಿಂದ ನವೆಂಬರ್ ವರೆಗೆ ಜೀರ್ಣಕಾರಿ ಸಮಸ್ಯೆಗಳ ಬಗ್ಗೆ ಜಾಗರೂಕರಾಗಿರಿ ಮತ್ತು ನಿಮ್ಮ ಪೋಷಕರು ಆರೋಗ್ಯದ ಮೇಲೆ ನಿಕಟ ನಿಗಾ ಇರಿಸಿ. ನವೆಂಬರ್ ನಂತರ ಪರಿಸ್ಥಿತಿಗಳು ಸುಧಾರಿಸುವ ಸಾಧ್ಯತೆ ಇದೆ. ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತೈದರ ಸಮಯದಲ್ಲಿ ಯಶಸ್ಸನ್ನು ಸಾಧಿಸಲು ಕಠಿಣ ಪರಿಶ್ರಮ ಮತ್ತು ಪ್ರಯತ್ನವು ಪ್ರಮುಖವಾಗಿರುತ್ತದೆ. ಲಾಭಗಳನ್ನು ಗರಿಷ್ಠಗೊಳಿಸಲು ವ್ಯಾಪಾರಸ್ಥರು ಲೆಕ್ಕಾಚಾರದ ಅಪಾಯಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗಿರಬೇಕು. ವ್ಯಾಪಾರಸ್ಥರು ಲೆಕ್ಕಾಚಾರದ ಅಪಾಯಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗಿರಬೇಕು ಅಂದರೆ ವ್ಯಾಪಾರ ಮಾಡುವ ಧೈರ್ಯವಾಗಿ ಅಂತ. ಪರಿಹಾರ: ಶನಿವಾರದಂದು ಉಪವಾಸವನ್ನು ಆಚರಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।